ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಕಿತ್ತಾವರ ಗ್ರಾಮದಲ್ಲಿ ಜರುಗಿದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮವನ್ನು ಗಣ್ಯರು ಉದ್ಘಾಟಿಸಿದರು. ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ಕಿತ್ತಾವರ ಗ್ರಾಮದ ಮೈದಾನದಲ್ಲಿ ಸ್ನೇಹಜೀವಿ ಯುವಕರ ಸಂಘದ ವತಿಯಿಂದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆ, ಹಗ್ಗ ಜಗ್ಗಾಟ ಹಾಗೂ ಪುರುಷರಿಗೆ ಸಹ ಹಗ್ಗ ಜಗ್ಗಾಟ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಅನುಘಟ್ಟದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ತರಗತಿವಾರು ನಾನಾ ಕ್ರೀಡೆಗಳನ್ನು ಏರ್ಪಡಿಸಲಾಗಿತ್ತು. ನಂತರ ನಡೆದ ವೇದಿಕೆ ಕಾರ್ಯಕ್ರಮವನ್ನು ಕಸಬಾ ತಾಲೂಕು ಅಧ್ಯಕ್ಷ ಮಾನ ಮಂಜೇಗೌಡ ಉದ್ಘಾಟಿಸಿ ಪ್ರಧಾನ ಭಾಷಣ ಮಾಡಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಿಕೊಟ್ಟರು. ಸಂಜೆ ನಡೆದ ಸಮಾರಂಭದಲ್ಲಿ ಕ್ರೀಡೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಿಸಲಾಯಿತು. ಸಮಾರೋಪ ಸಮಾರಂಭ ಮುಗಿದ ಬಳಿಕ ಭದ್ರಾವತಿಯ ಡೈಮಂಡ್ ವಾಯ್ಸ್ ತಂಡದವರು ಆರ್ಕೆಸ್ಟ್ರಾ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲರಿಗೂ ಉಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಒಂದು ಮಾತೃಭಾಷೆ ಅಂತ ಕರಿತೇವೆ. ಅಂತ ಹೇಳಿದ್ರೆ ತಾಯಿಯನ್ನ ದೇವರಿಗೆ ಹೋಲಿಸ್ತೇವೆ. ಎಲ್ಲ ಕಡೆ ದೇವರು ಇರೋಕ್ ಆಗಲ್ಲ ಅನ್ನೋ ಕಾರಣಕ್ಕೆ ತಾಯಿಯನ್ನ ಸೃಷ್ಟಿಸಿದ. ಹಾಗಾಗಿ ತಾಯಿಗೆ ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಪವಿತ್ರವಾದಂತಹ ಸ್ಥಾನವಿದೆ. ತಾಯಿಗೆ ಸಮನಾದಂತಹ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಎಂಬತಕ್ಕಂತಹ ಗಾದೆಯ ಮಾತಿನಂತೆ ಈ ಕನ್ನಡ ಭಾಷೆಯನ್ನ ನಮ್ಮ ಮಾತೃಭಾಷೆ, ನಮ್ಮ ಕನ್ನಡದ ರಾಜರಾಜೇಶ್ವರಿ ಅಂತ ನಾವು ಕರಿತೀವಿ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಾವು ಎಲ್ಲಾದ್ರೂ ಬಿದ್ದಾಗ ಅಮ್ಮ ಅಂತೀವಿ, ಅಪ್ಪ ಅಂತೀವಿ. ಅದೇ ನಾವು ಡ್ಯಾಡಿ ಅನ್ನಲ್ಲ, ಮಮ್ಮಿ ಅನ್ನಲ್ಲ. ನಿಮಗೆ ಮುಳ್ಚುಚ್ಚಿದ್ರೆ ಅಯ್ಯೋ ಅಮ್ಮ ಅಂತ ಹೇಳಿ ಕಿರ್ಚ್ತೀವಿ. ಅದು ನಮ್ಮ ಮಾತೃಭಾಷೆಯಲ್ಲಿ. ನಿಜವಾದ ಮಾತೃಭಾಷೆ ತಮ್ಮ ಹೃದಯದಿಂದ ಬರ್ತಕ್ಕಂತ ಭಾಷೆ ಮಾತೃಭಾಷೆ ಆಗಿದೆ. ಈ ಭಾಷೆಯನ್ನು ಹಿಂದೆ ಸಾಕಷ್ಟು ಜನರ ಹೋರಾಟವಿದೆ.
ಈ ವೇಳೆ ಸ್ನೇಹಜೀವಿ ಯುವಕರ ಸಂಘದ ಸದಸ್ಯರು, ಶಿಕ್ಷಕರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಸಿಬ್ಬಂದಿಗಳು, ಕಾಫಿ ಬೆಳೆಗಾರರು, ಗ್ರಾಮದ ಮುಖಂಡರು, ಕಸಬಾ ತಾಲೂಕು ಪದಾಧಿಕಾರಿಗಳು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಅಧಿಕಾರಿಗಳು, ಮಹಿಳಾ ಸ್ವಸಹಾಯ ಗುಂಪಿನ ಸದಸ್ಯರು ಭಾಗವಹಿಸಿದ್ದರು. Ranjith Kumar, K S T V forty six news Kannada, Arehalli.
You are watching T V forty-six News Kannada.